Hi friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಸತ್ಯ ಒಂದು ರೆಸ್ಟೋರೆಂಟಿಗೆ ಹೋಗಿ ಕುಂತಿರ್ತಾನೆ. ಅದೇ ರೆಸ್ಟೋರೆಂಟಿಗೆ ಸಾಕ್ಷಿ ಕೂಡ ಬರ್ತಾಳೆ. ಸತ್ಯನ ಟ್ರ್ಯಾಪ್ ಮಾಡೋಕ್ಕೋಸ್ಕರ ಸಾಕ್ಷಿ ಪ್ಲ್ಯಾನ್ ಮಾಡ್ಕೊಂಬರ್ತಾಳೆ. ಸತ್ಯನ ನೋಡಿದ ತಕ್ಷಣ ಹೋಗ್ಬಿಟ್ಟು ಪಕ್ಕ ಟೇಬಲ್ಗೆ ಹೋಗಿ ಕೂತ್ಕೊಂಡು ವೇಟರ್ನ ಕರೀತಾಳೆ. ವೇಟರ್ಗೆ ದುಡ್ಡು ಕೊಟ್ಟು ಏನೋ ಹೇಳಿ ಕಳಿಸ್ತಾರೆ. ಆಗ ವೇಟರ್ ಸತ್ಯನ ಟೇಬಲ್ಗೆ ಹೋಗಿ ಒಂದು ಜ್ಯೂಸ್ ಇಡ್ತಾರೆ. ಆಗ ಸತ್ಯ ವೇಟರ್ನ ಕರೆದ್ಬಿಟ್ಟು, ಇದು ನಾನು ಆರ್ಡ್ರ್ ಅಲ್ಲ, ನಂದಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಸಾರಿ ಸರ್, ಅದು ಪಕ್ಕ ಟೇಬಲ್ದು ಅಂತ ಹೇಳಿಬಿಟ್ಟು ಎತ್ಕೊಂಡು ಹೋಗ್ತಾನೆ. ಎತ್ಕೊಂಡು ಹೋಗುವಾಗ ಜ್ಯೂಸ್ನ ಸತ್ಯನ ಮೈ ಮೇಲೆ ಚೆಲ್ಬಿಡ್ತಾನೆ. ಏ ಏನು ಮಾಡಿಬಿಟ್ರಿ ನೀವು, ನೋಡ್ಕೊಂಡು ಕೆಲಸ ಮಾಡೋಕ್ಕಾಗಲ್ವಾ ಅಂತ ಹೇಳಿ ಸತ್ಯ ಕೋಪ ಮಾಡ್ಕೋತಾನೆ. ಸಾರಿ ಸರ್, ಗೊತ್ತಾಗಲಿಲ್ಲ, ನೋಡದೆ ಮಾಡಿದೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಹೋಟೆಲ್ ಓನರ್ ಮ್ಯಾನೇಜರ್ ಬಂದುಬಿಟ್ಟು, ಅವರು ಲಾಯರು, ಗೊತ್ತಾಗಲ್ವ ನಿನಗೆ, ನೋಡ್ಕೊಂಡು ಕೆಲಸ ಮಾಡೋಕ್ಕಾಗಲ್ವಾ ಅಂತ ಹೇಳಿಬಿಟ್ಟು ಕೈ ಎತ್ತಕ್ಕೆ ಹೋಗ್ತಾನೆ. ಆಗ ಸಾಕ್ಷಿ ಬಂದು ಅಡ್ಡ ಹಿಡಿದು ಕೈನ ನಿಲ್ಲಿಸ್ತಾಳೆ. ಏನು ಕೆಲಸಗಾರರಂದರೆ ನಿಮಗೆ ಅಷ್ಟೊಂದು ತಾತ್ಸಾರನ, ಏನೋ ಹೊಟ್ಟೆಪಾಡಿಗೋಸ್ಕರ ಕೆಲಸ ಮಾಡ್ತಾಯಿದ್ದಾರೆ, ನೋಡದೆ ಹೇಗೋ ತಪ್ಪಾಗ್ಬಿಡ್ತು, ಮನುಷ್ಯ ಅಂದಮೇಲೆ ತಪ್ಪಾಗೋದು ಸಹಜ, ಬಡವರು ಅಂದರೆ ನಿಮಗೆ ಅಷ್ಟೊಂದು ತಾತ್ಸಾರನ ಅಂತ ಹೇಳಿ ಬೈತಾರೆ. ಸೊ ನಿಮಗೆ ಈ ಥರ ಎಲ್ಲ ಹೇಳಿದರೆ ನೀವು ಹ್ಯೂಮನ್ ರೈಟ್ಸ್ ಮೇಲೆ ಹೇಳಿಬಿಟ್ಟು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಬೇಕಾಗತ್ತೆ, ನಿಮ್ಮ ಹೋಟೆಲ್ಲೇ ಮುಚ್ಚಿಸ್ಲಾ ಅಂತ ಕೇಳ್ತಾರೆ. ಸಾರಿ ಮೇಡಮ್ ಅಂತ ಹೇಳಿ ಅವನು ಹೋಗ್ತಾನೆ. ಆಗ waiter, sorry madam, thank you madam, ಹಾಗೆ ತಪ್ಪಾಯಿತು, ನಾನು ಗೊತ್ತಿಲ್ಲದೆ ಮಾಡಿಬಿಟ್ಟೆ, ಹಾಗೆ thank you, ನೀನು ನನ್ನ ಕೆಲಸ ಉಳಿಸ್ಬಿಟ್ರಿ ಇವತ್ತು ಅಂತ ಹೇಳಿ ವೇಟರ್ ಹೋಗ್ತಾನೆ. ಆಯಿತು, ನೀನು ಹಾಗೆ ನೋಡ್ಕೊಂಡು ಕೆಲಸ ಮಾಡು ಅಂತ ಹೇಳಿ ಸಾಕ್ಷಿ ಕಳಿಸ್ತಾಳೆ. ಇಲ್ಲಿ ಸತ್ಯನಿಗೆ ಮೈ ಒರೆಸ್ಕೋತಾ ಇರ್ತಾನೆ. ಟಿಶ್ಯೂ ತಗೊಂಡು ಮೈ ಒರೆಸಿ ಅವ್ರು ಮಾಡಿದ್ದಕ್ಕೆ ಸಾರಿ ಕೇಳ್ತೀನಿ, ಹೇಗೆ ಗೊತ್ತಿಲ್ಲದೆ ಕೆಲಸ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಪರವಾಗಿಲ್ಲ, ನಾನು ಒರೆಸ್ಕೋತೀನಿ, ನೀವು ಹೋಗಿ ಅಂತ ಹೇಳಿಬಿಟ್ಟು ಕಳಿಸ್ತಾನೆ. ಆಗ ಅವಳು ಹೋಗಿ ಪಕ್ಕ ಟೇಬಲಲ್ಲಿ ಕೂತ್ಕೊಂಡಾಗ ಅವನನ್ನೇ ನೋಡ್ತಾ ಇರ್ತಾಳೆ. ಸತ್ಯ ನಾಚಿಕೆಯಿಂದ ಅಲ್ಲಿಂದ ಎದ್ದೋಗ್ಬಿಡ್ತಾನೆ. ಅವನನ್ನು ಸರಿಯಾಗಿ ಬಲೆ ಬೀಳಿಸ್ಬೇಕು ಅಂತ ಹೇಳಿ ಒಂದು ರೌದ್ರ ನಗೆಯನ್ನು ಬೀರ್ತಾಳೆ ಸಾಕ್ಷಿ. ಅದಾದಮೇಲೆ ಇಲ್ಲಿ ರಾಮ್ ಅಜಿತ್ ಜೊತೆ ಮಾತಾಡಬೇಕು ಅಂತ ಹೇಳಿ ರೂಮಿಗೆ ಬರ್ತಾನೆ. ಅಜಿತ್ ಅಜಿತ್ ಅಂತ ಹೇಳಿ ಕರೀತಾನೆ. ರೂಮ್ ಡೋರ್ ಓಪನ್ ಇರುತ್ತೆ. ಆದರೆ ಅಜಿತ್ ಮತ್ತು ಭೂಮಿ ಬೇರೆ ಬೇರೆ ಮಲಗಿರೋದನ್ನು ನೋಡಿ ವಾಪಸ್ ಹೋಗ್ತಾನೆ ಅಲ್ಲಿಂದ. ಹೋದ ತಕ್ಷಣ ಅಲ್ಲಿ ಸಂಗೀತ ಕಾಯ್ತಾ ಇರ್ತಾಳೆ. ಹೋದ್ರೆ ಅಜಿತ್ ಜೊತೆ ಮಾತಾಡಿದ್ರ ಅಂತ ಕೇಳ್ತಾರೆ. ಆಗ ಇಲ್ಲ ಸಂಗೀತ ಮಾತಾಡಿಲ್ಲ, ಅವರಿಬ್ಬರು ಮಲಗಿದ್ರು ಅಂತ ಹೇಳ್ತಾರೆ. ಓ ಹೌದಾ, ಭೂಮಿ ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿದ್ಲು, ಅದಕ್ಕೆ ಮಲಗಿರಬೇಕು ರೀ. ಸರಿ, ಬೆಳಗ್ಗೆ ತುಳಸಿ ಕಟ್ಟೆ ಪೂಜೆ ಮಾಡೋದಕ್ಕೆ ಭೂಮಿ ಎದ್ದೊಳ್ತಾಳಲ್ಲ, ಅದಾದಮೇಲೆ ಅಜಿತ್ನು ಸಿಗ್ತಾನಲ್ಲ ವರ್ಕೌಟ್ ಮಾಡುವಾಗ, ಆ ಟೈಮಲ್ಲಿ ಮಾತಾಡೋರಂತೆ ಅಂತ ಹೇಳ್ತಾರೆ. ಆಗ ಸಂಗೀತ ಅವಳು ತುಳಸಿ ಕಟ್ಟೆ ಪೂಜೆ ಮಾಡೋದು ಡೌಟ್ ಅನಿಸುತ್ತೆ. ಅವಳು ಹೇಳಿದ್ಲಲ್ಲ ತಿಂಗಳಲ್ಲಿ 3 ದಿನ ನಾನು ಚಾಪೆ ಮೇಲೆ ಮಲಗ್ತೀನಿ ಅಂತ, ಹಾಗೆ ಅವಳು ಚಾಪೆ ಮೇಲೆ ಮಲಗಿದ್ದಾಳೆ, ಅವರಿಬ್ಬರು ಬೇರೆ ಬೇರೆ ಮಲಗಿದ್ದಾರೆ ಅಂತ ಹೇಳ್ತಾರೆ. ಆಗ ಅವಳು ಹೌದಾ ಅಂತ ಹೇಳ್ಬಿಟ್ಟು, ಇಲ್ಲ ರೀ ಅವಳು ಮೊನ್ನೆ ಅಷ್ಟೇ ಮಲಗಿದ್ಲು ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ಅವರಿಬ್ಬರು ಏನೋ ಜಗಳ ಮಾಡ್ಕೊಂಡಿರಬೇಕು, ನನ್ನಿಂದ ಅವರು ಈ ಥರ ಬೇರೆ ಬೇರೆ ಆಗೋದು ನನಗೆ ಇಷ್ಟ ಇಲ್ಲ, ನಾನು ಅವಳನ್ನು ಸೊಸೆ ಅಂತ ಒಪ್ಕೊಳ್ದೇ ಇರ್ಬೋದು, ಆದರೆ ಈ ಥರ ನನ್ನಿಂದ ಆಗೋದು ನನಗೆ ಇಷ್ಟ ಇಲ್ಲ, ನೀನು ಏನಾಗಿದೆ ಅಂತ ಹೇಳಿ ಅವರನ್ನು ಮಾತಾಡಿಸಿ ವಿಚಾರಿಸು ಅಂತ ರಾಮ್ ಹೇಳ್ತಾನೆ.
ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬೆಳಗಾದಾಗ ಸತ್ಯ ಎಲ್ಲಿಗೋ ಹೋಗ್ತಾ ಇರ್ತಾನೆ. ಸತ್ಯನ ಗಾಡಿಗೆ ಒಂದು ಕಾರ್ ಬಂದು ಡಿಕ್ಕಿ ಹೊಡೆಯುತ್ತೆ. ಆಗ ಅದರಿಂದ ಇಳಿತಾಳೆ ಸಾಕ್ಷಿ. ಮತ್ತೆ ಇವಳೇನಾ ಅಂತ ಹೇಳಿಬಿಟ್ಟು ಸತ್ಯ ಶಾಕ್ ಆಗ್ತಾನೆ. ಆಗ ಅಯ್ಯಯ್ಯೋ ಸಾರಿ ಸಾರಿ ತಪ್ಪಾಯಿತು ಅಂತ ಹೇಳಿಬಿಟ್ಟು ಮತ್ತೆ ಅವಳು ಅವನ ಕೈ ಹಿಡ್ಕೋತಾಳೆ. ಆಯಿತು ಆಯಿತು ಬಿಡಿ, ಏನಾಗಿಲ್ಲ ಅಂತ ಹೇಳ್ತಾರೆ. ಅಯ್ಯೋ ನಿಮ್ಗೇನಾಗಿಲ್ಲ ತಾನೇ, ಮೊಬೈಲ್ ಫೋನ್ ಬಂತು ಅದಕ್ಕೆ ಮೊಬೈಲ್ ನೋಡೋಷ್ಟರಲ್ಲಿ ಮುಂದೆ ನೋಡಲೇ ಇಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ನೋಡಿ, ಒಂದು ನಿಮಿಷದ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಒಂದು ನಿಮಿಷದ ನಿಷ್ಕಾಳಜಿ ಯಾವ ಥರ ಅನಾಹುತ ಮಾಡುತ್ತೆ ಅಂತ, ಇನ್ಮೇಲಾದರೂ ಹುಷಾರಾಗಿರಿ ಅಂತ ಹೇಳ್ತಾರೆ. ಸರಿ ಆಯಿತು, ನಿಮ್ಮ ಗಾಡಿ ರಿಪೇರಿಗೆ ಎಷ್ಟು ಖರ್ಚಾಗುತ್ತೆ ಹೇಳಿ, ನಡೀರಿ ರಿಪೇರಿ ಮಾಡಿಸ್ಕೊಂಬರೋಣ ಅಂತ ಕರೀತಾಳೆ. ಆಗ ಇಲ್ಲ ಇಲ್ಲ ಪರವಾಗಿಲ್ಲ, ಇದು ಹಳೆ ಗಾಡಿ, ನಾನೇ ರಿಪೇರಿ ಮಾಡಿಸ್ಕೋತೀನಿ, ಏನು ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು, ಹಾಗಾದರೆ ಎಷ್ಟು ಖರ್ಚಾಗಿದೆ ಹೇಳಿ, ಅದನ್ನು ನಾನು ಫೋನ್ಪೇ ಮಾಡ್ತೀನಿ, ನಿಮ್ಮ ನಂಬರ್ ಕೊಡಿ ಅಂತ ಹೇಳ್ತಾರೆ. ಏನೂ ಬೇಕಾಗಿಲ್ಲ, ಪರವಾಗಿಲ್ಲ, ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೂ ಪರವಾಗಿಲ್ಲ, ಮಾಡಿಲ್ಲ ಅಂದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ವಿಸಿಟಿಂಗ್ ಕಾರ್ಡ್ ಕೊಟ್ಟು ಸತ್ಯ ಅಲ್ಲಿಂದ ಹೊರಟೋಗ್ತಾನೆ. ಅದಾದಮೇಲೆ ಇಲ್ಲಿ ಭೂಮಿ ಮತ್ತು ಅಜಿತ್ ಆಫೀಸ್ಗೆ ಹೋಗಿ ಹೊರಡ್ತಾರೆ. ಅವರನ್ನು ಸಂಗೀತ ಕರೀತಾಳೆ, ನಿಮ್ಮಿಬ್ಬರ ಜೊತೆ ನಾನು ಮಾತಾಡಬೇಕು, ನಡೀರಿ ರೂಮ್ಗೆ ಅಂತ ಹೇಳ್ತಾರೆ. ಆಗ ಅಜ್ಜಿ ಅಲ್ಲಿ ಅಡ್ಡ ಬಂದು, ನಮ್ಮಿಬ್ಬರು ನಮ್ಮ ರೂಮ್ ಮನೇಲಿ ಇವಾಗ ಯಾವಾಗಂತ ರೂಮಿಗೆ ಹೋಗಿ ಗುಟ್ಟು ಮಾಡೋದು ನಡೀತು, ಏನು ಮಾತಾಡೋದಿದ್ರು ಎಲ್ಲರ ಎದುರಿಗೆ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ವಿಧಿಯಲ್ಲಿ ಎಲ್ಲರನ್ನೂ ಕರೀತಾರೆ. ಕರೆದಾಗ ಹೇಗೆ ಹೇಳು ಸಂಗೀತ ಅಂತ ಹೇಳ್ತಾರೆ. ಆಗ ಅಜಿತ್, ನೀವು ಭೂಮಿ ನೀವಿಬ್ಬರು ಯಾಕೆ ಸಪ್ರೇಟಾಗಿ ಮಲಗ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಅಜಿತ್ ಭೂಮಿ ಶಾಕಾಗಿ, ಅಮ್ಮ ಇದನ್ನು ಯಾರು ಹೇಳಿದ್ದು ನಿನಗೆ ಅಂತ ಕೇಳ್ತಾರೆ. ಅದು ನಿಮ್ಮ ಅಪ್ಪ ಹೇಳಿದರು, ನಿನ್ನೆ ನೋಡಿದ್ರಂತೆ, ಅದಕ್ಕೆ ಬಂದು ನನಗೆ ಹೇಳಿದರು ಅಂತ ಹೇಳ್ತಾರೆ. ಆಗ ಅಜಿತ್ ಏನು ಹೇಳಬೇಕಂತ, ಅದು ಅಮ್ಮ ಏನು ಅಂದರೆ ಅಂತ ಹೇಳ್ಬಿಟ್ಟು, ನೀನು ಏನೇನೋ ಹೇಳೋದು ಬೇಡ, ವಿಷಯಕ್ಕೆ ಬಾ ಅಂತ ಹೇಳ್ತಾರೆ. ಅದು ಏನು ಅಂದರೆ, ನಾನು ಭೂಮಿ ಒಟ್ಟಿಗೆ ಮಂಚದ ಮೇಲೆ ಮಲಗಿದ್ವಿ, ಯಾಕೋ ಸಡನ್ನಾಗಿ ಭೂಮಿ ಸೊಂಟ ಉಳುಕ್ಬಿಡ್ತು. ಸೊಂಟ ಉಳುಕಿದಾಗ ನೆಲದ ಮೇಲೆ ಮಲ್ಕೋಬೇಕು ಅಂತ ಭೂಮಿ ಹೇಳಿದ್ಲು. ಅದಕ್ಕೆ ನಾನು ಬೇಡ ಆಯಿಂಟ್ಮೆಂಟ್ ತೊಗೊಂಡು ಅವಳಿಗೆ ಹಚ್ಚಿದೆ, ಆಮೇಲೆ ಬೆಡ್ ಮೇಲೆ ಮಲ್ಕೊ ಅಂತ ಹೇಳಿದೆ. ಅವಳು ಬೇಡ ನೆಲದ ಮೇಲೆ ಮಲ್ಕೋತೀನಿ ಅಂತ ಹೇಳಿ ನೆಲದ ಮೇಲೆ ಮಲ್ಕೊಂಡ್ಲಮ್ಮ ಅಂತ ಹೇಳ್ತಾರೆ. ಆಗ ಅದನ್ನೆಲ್ಲ ಕೇಳೋಕ್ಕಾಗದೆ ನಾಚಿಕೆಯಿಂದ ಅಜ್ಜಿ ನಾನು ಹೊರಡ್ತೀನಿ ಅಂತ ಹೊರಟೋಗ್ತಾರೆ. ಇನ್ನೂ ವಿಷಯ ಹೇಳೋಕ್ಕೂ ಇದೇ ಅಜ್ಜಿ, ನಿಲ್ಲು ನಿಲ್ಲು ಅಂತ ಹೇಳಿ ಅಜ್ಜಿನ ತಡಿತಾನೆ. ಆದರೆ ಅವಳು ನಿಲ್ಲೋದಿಲ್ಲ, ಓಡೋಗ್ಬಿಡ್ತಾರೆ. ಅಮ್ಮ ಸರಿ ನೀನಾದರೂ ಕೇಳಿಸ್ಕೊ ಅಂತ ಹೇಳ್ತಾರೆ. ಆಗ ಅಮ್ಮ ಬೇಡ ಅಜಿತ್, ನನ್ನ ಮಾತಿಗೆ ಬೆಲೆ ಇದೆ ತಾನೇ, ಬಾಯಿ ಮುಚ್ಕೊಂಡು ನೀವಿಬ್ಬರು ಹೊರಡ್ರಿ ಇಲ್ಲಿಂದ, ಆಫೀಸಿಗೆ ಲೇಟ್ ಆಗ್ತಿದೆ ಅಲ್ವಾ ಅಂತ ಹೇಳಿ ಇದು ಮಾಡ್ತಾರೆ. ಆದರೂ ಅಮ್ಮ ನನಗೊಂದು ಡೌಟು, ನಾವಿಬ್ಬರು ಬೇರೆ ಬೇರೆ ಮಲಗಿದ್ವಿ ಅಂತ ನಿಮ್ಮ ಅಪ್ಪಂಗೆ ಹೆಂಗೆ ಗೊತ್ತಾಯಿತು ಅಂತ ಕೇಳ್ತಾರೆ. ಅಪ್ಪ ನಿನ್ನ ಜೊತೆ ಮಾತಾಡಬೇಕಂತ ರಾತ್ರಿ ಬಂದಿದ್ದರು, ಡೋರ್ ಓಪನ್ನೇ ಇತ್ತಂತೆ, ನೀವಿಬ್ಬರು ಸಪ್ರೇಟ್ ಇರೋದನ್ನು ನೋಡಿ ಬಂದು ನನಗೆ ಹೇಳಿದರು ಅಂತ ಹೇಳ್ತಾರೆ. ಆಗ ಓ ಆಗ ಎಂಥ ತಪ್ಪಾಗೋಯ್ತು, ಡೋರ್ ಓಪನ್ ಮಾಡಿ ಮಲ್ಕೊಂಡಿದ್ದು, ಭೂಮಿ ಗೊತ್ತಾಯ್ತಾ ಇನ್ಮೇಲೆ ಸೀಕ್ರೆಟು, ಡೋರ್ ಓಪನ್ ಇರಬಾರ್ದು ಯಾವುದೇ ಕಾರಣಕ್ಕೂ ಅಂತ ಹೇಳಿಬಿಟ್ಟು ಭೂಮಿಗೆ ಒಂದು ಸಿಗ್ನಲ್ ಕೊಡ್ತಾನೆ. ಅದಾದಮೇಲೆ ಅವರಿಬ್ಬರು ವಾಪಸ್ ಆಫೀಸ್ಗೆ ಹೋಗ್ತಾರೆ. ಆಫೀಸ್ಗೆ ಹೋಗಾದ್ಮೇಲೆ ಸಂಗೀತ, ಯಪ್ಪ ನನ್ನ ಮಗನ ಮಾತು ಕೇಳೋದಕ್ಕೆ ಇವ್ರಿಗೆ ಯಾರಿಗೂ ಸಾಧ್ಯ ಇಲ್ಲ ಅನಿಸುತ್ತೆ, ಒಂದು ಸ್ವಲ್ಪ ಹೊತ್ತಲ್ಲಿ ಎಲ್ಲನೂ ತೋರಿಸಿಬಿಟ್ಟು ಮರ್ಯಾದೆನೇ ತೆಗಿತಿದ್ದ ಅಂತ ಹೇಳಿಬಿಟ್ಟು ಸಂಗೀತ ಯೋಚನೆ ಮಾಡ್ತಾಳೆ.
ಇಲ್ಲಿ ಅಪೇಕ್ಷಾ ಮತ್ತು ಮನಸ್ವಿನಿ ಮಾತಾಡ್ತಾ ಇರ್ತಾರೆ. ಈ ಅಜಿತ್ ಭೂಮಿ ಹೆಂಗೋ ಜಗಳ ಮಾಡ್ಕೊಂಡು ಬೇರೆ ಬೇರೆ ಆಗಿದ್ದಾರಂತೆ ಖುಷಿ ಪಟ್ಟರೆ, ಇವರಿಬ್ಬರು ಏನೂ ಜಗಳ ಆಡಿಲ್ಲ, ಏನೋ ರೀಸನ್ಗೆ ಬೇರೆ ಮಲಗಿದ್ದಾರೆ ಅಷ್ಟೇ, ಹೇಗಾದರೂ ಮಾಡಿ ಇವರಿಬ್ಬರನ್ನ ದೂರ ಮಾಡಬೇಕು ಅಂತ ಅಪೇಕ್ಷೆ ಹೇಳ್ತಾಳೆ. ಆಗ ಅಪ್ಪು, ಇಲ್ಲ ಅವಳೇನೋ ಸುಳ್ಳು ಹೇಳ್ತಿದ್ದಾರೆ ಅಂತ ನಂಗೆ ಅನ್ನಿಸ್ತು, ಅವರಿಬ್ಬರ ನಡುವೆ ಏನೋ ಜಗಳ ಆಗಿದೆ, ಅದಕ್ಕೆ ಅವರಿಬ್ಬರು ಬೇರೆ ಬೇರೆ ಮಲಗಿದ್ದಾರೆ, ಅಜಿತ್ ಹೇಳುವಾಗ ತಡವರಿಸ್ತಾ ಇದ್ದ ಅಂತ ಹೇಳ್ತಾಳೆ. ಹೌದಾ, ಹಾಗಾದರೆ ಹೇಗಾದರೂ ಮಾಡಿ ಇವರಿಬ್ಬರನ್ನ ಇನ್ನೂ ಬೇರೆ ಮಾಡಬೇಕು, ಏನಾದರೂ ಸರಿ ಇವ್ರನ್ನ ದೂರ ಮಾಡಲೇಬೇಕು ನಾನು ಅಂತ ಹೇಳಿ ಅಪೇಕ್ಷಾ ಅನ್ಕೋತಾಳೆ. ಹಾಗಾದರೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಜಿತ್ನ ಚೆನ್ನಾಗಿ ನೈಸಾಗಿ ಮಾತಾಡಿಸಿ ಏನು ಅಂತ ವಿಷಯ ತಿಳ್ಕೊತೀನಿ ಅಂತ ಹೇಳಿ ಮನಸ್ವಿನಿ ಹೇಳ್ತಾಳೆ. ಆಗ ದೇವಯಾನಿ ಬೇಕಾಗಿಲ್ಲ ಅಂತ ಹೇಳಿಬಿಟ್ಟು ಅಲ್ಲಿಂದ ಅಲ್ಲೇ ನಿಂತ್ಕೊಂಡು ಹೇಳ್ತಾಳೆ. ಆಗ ಇಬ್ಬರು ನೋಡಿದಾಗ ವಾಪಸ್ ಬಂದು ಒಂದು ಮನಸ್ವಿನಿಗೆ ಒಂದು ಕೆನ್ನೆ ಮೇಲೆ ಬಾರಿಸ್ತಾಳೆ. ಏನು ನೀನು ಅಜಿತ್ ಜೊತೆ ಮಾತಾಡಿ ಅಜಿತ್ಗೆ ಹತ್ತಿರಾಗಿ ನೀನು ಅಜಿತ್ನ ಮದುವೆ ಆಗಬೇಕು ಅಂತಿದೆಯಾ, ನನ್ನ ಮಗಳು ಅಂಜು ಕತೆ ಏನು ಅಂತ ಹೇಳಿಬಿಟ್ಟು ಅದೆಲ್ಲ ನೀನು ಮಾಡೋದು ಬೇಕಾಗಿಲ್ಲ ಅಂತ ಹೇಳಿ ಜೋರು ಮಾಡ್ತಾಳೆ. ಆಗ ಅಪೇಕ್ಷಾ ಏನು ಅಪೇಕ್ಷಾ ಅತ್ತೆ ಹತ್ರ ಕೇಳ್ತಾಳೆ, ಅತ್ತೆ ಏನಾಯಿತು, ಏನು ಮಾತಾಡ್ತಾ ಇದ್ದೀರಾ ನೀವು ಅಂತ ಕೇಳಿದಾಗ ಇದೆಲ್ಲ ದೇವಯಾನಿ ಭ್ರಮೆ ಆಗಿರುತ್ತೆ. ಆವಾಗ ಮತ್ತೆ ಹತ್ತಿರ ಬಂದಾಗ ಹೇಳ್ತಾಳೆ, ನೀವು ಗಂಡ ಹೆಂಡತಿ ಜಗಳ ಅಂದಮೇಲೆ ಇದೆಲ್ಲ ಕಾಮನ್ ಆಗಿರುತ್ತೆ, ಅದನ್ನು ನಾವು ಗದ್ಕೋದು ಸರಿಯಾಗಿರಲ್ಲ ಅಂತ ಹೇಳಿಬಿಟ್ಟು ಸಮಜಾಯಿಷಿ ಕೊಟ್ಟು ಕಳಿಸ್ಬಿಡ್ತಾಳೆ. ಆದರೂ ಕೂಡ ಅಪೇಕ್ಷಾ ಮತ್ತು ಮನಸ್ವಿನಿ ಬಿಡದೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಭೂಮಿ ಬಗ್ಗೆ ಏನೇನೋ ಮಾತಾಡೋಕೆ ಮಾಡ್ತಾರೆ. ಹಾಗೆ ಅಜಿತ್ಗೆ ಕ್ಲೋಸ್ ಆಗೋದಕ್ಕೆ ನೋಡ್ತಾಳೆ ಮನಸ್ವಿನಿ. ಅದನ್ನು ನೋಡಿ ಭೂಮಿ ಬಂದು, ನನ್ನ ಗಂಡ ಇವರು, ನನಗೆ ಮಾತ್ರ ಸ್ವಂತ, ನೀವು ಯಾರು ಯಾವುದ್ಯಾವುದೋ ಹುಡುಗಿ ಜೊತೆ ಹೀಗೆಲ್ಲ ನುಲಿತಾ ಇದ್ದರೆ ನನಗೆ ನೋಡಿ ಸಹಿಸ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ಬೈತಾಳೆ. ಆಗ ಅವಳು ಏಯ್ ಅಂತ ಕಿರ್ಚಕ್ಕೆ ಬರ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಏಯ್ ನೀನು ಮಾತಾಡ್ತಾ ಇರೋದು ಅಜಿತ್ ನಾರಾಯಣ್ ಹೆಂಡತಿ ಜೊತೆ, ನಿನ್ನ ವಾಯ್ಸ್ ಯಾವಾಗಲೂ ತಗ್ಗ ಇರಬೇಕು, ರೈಸ್ ಮಾಡೋ ಹಾಗಿಲ್ಲ ಅಂತ ಹೇಳಿ ಅವರಿಗೆ ಆವಾಜ್ ಹಾಕ್ತಾನೆ. ನಾನು ಯಾವತ್ತೂ ನನ್ನ ಹೆಂಡತಿ ಮಾತನ್ನೇ ಪಾಲಿಸೋದು ಅಂತ ಹೇಳಿಬಿಟ್ಟು ಅವ್ರಿಗೆಲ್ಲ ಮುಖಭಂಗ ಮಾಡ್ತಾನೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗಿದೆ. ಮುಂದೇನಾಗುತ್ತೆ ಅಂತ ಹೇಳಿ ನಾವು ಕಾದು ನೋಡೋಣ. ಇವತ್ತಿನ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.